ಕ್ಷೇತ್ರದಲ್ಲಿ ಬೇರೆಯವ್ರ ಬಗ್ಗೆ ನಾವು ಮಾತಾಡೋಂಗಿಲ್ಲ. ಯಾಕೆಂದರೆ ನಾವು ಒಬ್ಬ ಕ್ಯಾಂಡಿಡೇಟ್ ಆಗಿ ನಿಂತಿದ್ದೀವಿ. ನಾವು ನಮ್ಮ ಬಗ್ಗೆ ಮಾತ್ರ ಮಾತಾಡ್ತೀವಿ. ನಾವು ಬೇರೆ ಪಕ್ಷದವರು ಹಿಂಗೆ, ಆ ಪಕ್ಷದವರು ಈ ರೀತಿ ಅಂತ ನಾವು ಮಾತಾಡ್ಲಿಕ್ಕೆ ಬರೋದಿಲ್ಲ. ನಮ್ಮ ಬಗ್ಗೆ ನಾವು ಮಾತಾಡಿ ಅಂದರೆ ಮಾತಾಡ್ತೀವಿ ಅಷ್ಟೇ.
ನೀವು MP candidate ನಿಂತ್ಕೊಳ್ಳೋ ಉದ್ದೇಶ ಏನು?
ನಮ್ಮ ಉದ್ದೇಶ ಏನಂದರೆ, ನನಗೆ ಹಲವಾರು ಬಾರಿ ಏನನ್ಸಿತ್ತು, ಯಾವುದೇ ಪಕ್ಷಕ್ಕೆ ಓಟ್ ಹಾಕೋದು ನನಗೆ ಇಷ್ಟ ಇರಲಿಲ್ಲ. ನನಗೆ ಆ ಪಕ್ಷದಲ್ಲಿ ಹಾಕಿದ್ರೆ ಹಿಂಗೆ ಆಗ್ತದೆ, ಈ ಪಕ್ಷದಲ್ಲಿ ಹಾಕಿದ್ರೆ ನನಗೆ ಅದು ಇಷ್ಟ ಇರಲಿಲ್ಲ, ನನ್ನ ಮನಸ್ಸು ಒಪ್ತಿರಲಿಲ್ಲ. ಈ ಸರ್ತಿ ನನ್ನ ಸ್ನೇಹಿತರು ಎಲ್ಲನೂ ಅದೇ ಪೊಸಿಷನಿಗೆ ಬಂದಿದ್ದು. ನಾನೇನು ಪರಿಸ್ಥಿತಿಯಲ್ಲಿದ್ದೆ ಅದೇ ಪರಿಸ್ಥಿತಿಗೆ ಬಂದೆ. ಯಾಕೆ ಹಿಂಗೆ ಬಂದ್ರಿ ಅಂತ ಕೇಳಿದಾಗ, ಈ ಥರ ರಾಜಕೀಯ ಎಲ್ಲ ಹದಗೆಟ್ಟೋಗಿದೆ, ಇದಕ್ಕೆ ಇಲ್ವಾ ಪರಿಹಾರ ಏನು ಇಲ್ವಾ ಅಂತ ಕೇಳಿದಾಗ, ಅವರು ಇದೆ, ಯಾರಾದರೂ ಒಬ್ಬರು ನಾಯಕರು ಬರಬೇಕು. ಯಾರೂ ಬರುವಂಥದ್ದು ಈ ರೀತಿಯಲ್ಲಿ ಕಾಣಿಸ್ತಿಲ್ಲ. ಮತ್ತೆ ಅದೇ ರಾಜಕೀಯ, ಮತ್ತೆ ಹಳೇದೇನೆ. ಮತ್ತು ಈಗ ಹಿಂದಿನ ಸಲ ಹಲವಾರು ಬಾರಿ ಹಾಕಿದ್ದೀವಿ ನಾವು MP ಕ್ಯಾಂಡಿಡೇಟ್ಗೆ, ಬೇರೆಯವ್ರ ಮುಖ ನೋಡ್ಕೊಂಡು ಹಾಕಿದ್ದೀವಿ. ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ಯಾರೂ ಬರೋರಿಲ್ಲ. ಎಷ್ಟು ಸಲ MPಗಳು ಬಂದರೂ ಇದೇ ಗೋಳೇನೆ, MLAಗಳು ಬಂದರೂ ಇದೇ ಗೋಳೇನೆ. ಹಾಗಾಗಿ ಒಂದು ಸರ್ತಿ ನಾವೇ ನಿಂತ್ಕೊಂಡು ನೋಡೋಣ. ಯಾವಾಗ ದುಡ್ಡು ತೊಗೊಳ್ಳೋದು ನಾವು ಬಿಡ್ತೀವೋ ಅದುವರೆಗೂ ಇಲ್ಲಿ ಉದ್ಧಾರ ಆಗಲ್ಲ. ನಾವು ಅವ್ರನ್ನ ದುಡ್ಡು ತಿಂದವ್ರೆ ದುಡ್ಡು ತಿಂದವ್ರೆ ಅಂತ ನಾವು ದೂಷಣೆ ಮಾಡಬೇಕು ಅಂತಂದರೆ, ಮೊದಲು ನಾವು ಮಾಡಿದ್ದೇನು ಕೆಲಸ, ನಾವು ಮಾಡಿದ್ದು ಅದೇ ತಾನೇ. ನಾವು ಅವರು ಕೊಟ್ಟೆ ತಾನೇ ನಮ್ಮ ಹತ್ರ ಮಾಡಿಸ್ಕೊಂಡಿದ್ದು. ನಾವು ಇವಾಗ ಅದಕ್ಕೆ ವಿರೋಧವಾಗಿದ್ದೀವಿ. ಯಾರು ನನ್ನಂಥವ್ರು ಯಾರು ಜನ ಇದ್ದಾರೆ, ದುಡ್ಡು ತಗೊಳ್ದೆ ನನ್ನ ಮತ ಮಾರಾಟಕ್ಕಿಲ್ಲ ಅಂತ ಯಾರಿದ್ದಾರೆ, ಅಂಥವ್ರು ಎಷ್ಟು ಜನ ಇದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಹಿಂದಿನ ಸಲ ಅದೇ ರೀತಿ ನಡೆದಿದೆ. ಹಣ ತಗೊಳ್ದೆ ಓಟ್ ಹಾಕಿರೋರು ಇದ್ದಾರೆ, ಆ ಮನುಷ್ಯತ್ವ ಇರೋರು ಇದ್ದಾರೆ, ಅಂಥ ಉತ್ತಮವಾದವರು ಇದ್ದಾರೆ. ಅವರು ಯಾರು ಅಂತ ನಾವು ತಿಳ್ಕೋಬೇಕು. ಯಾಕೆಂದರೆ ಎಷ್ಟು ಜನ ಇದ್ದಾರೆ ಅಂತನಾದರೂ ಗೊತ್ತಾಗಬೇಕು. ಬರೀ ನಾವು ಅವ್ರ ಮಕ್ಕ ನೋಡ್ಕೊಂಡು ಓಟ್ ಹಾಕೋದು, ಇವ್ರ ಮಕ್ಕ ನೋಡ್ಕೊಂಡು ಓಟ್ ಹಾಕೋದು, ನಾವು ಅದೇ ನಮ್ಮ ನಮ್ಮ ಇದು ನಮಗೆ ಸರಿ ಅಂತ ಅವರಿಂದ ಹೋಗೋದು ಇವರಿಂದ ಹೋಗೋದು ಸರಿ ಇಲ್ಲ. ಅದಕ್ಕೋಸ್ಕರ ನಾವು ನಮ್ಮಂಥವ್ರು ಎಷ್ಟು ಜನ ಇದ್ದಾರೆ, ಹಣ ತಗೊಳ್ಳದೇ ಇರೋರಂಥವ್ರು ಎಷ್ಟು ಜನ ಇದ್ದಾರೆ ಏನು ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ನಾನು ಹಾಕಿದ್ದೀನಿ. ತುಂಬ ಜನ ನನಗೆ ಹೇಳಿದ್ದಾರೆ, ನಾನು ನಿಮ್ಗೆ ಹಾಕ್ತೀನಿ, ನಾನು ನಿಯತ್ತಾಗಿದ್ದೀನಿ. ನಮ್ಮಂಥವ್ರನ್ನ ಕಂಡುಹಿಡಿಯೋದು ಕಷ್ಟ ಆಗ್ಬಿಟ್ಟಿದೆ. ಹಣ ತಗೊಳ್ಳದೆ ಓಟ್ ಹಾಕುವಂಥವ್ರು ಯಾರೂ ಹೇಳ್ಕೊತಿಲ್ಲ. ಯಾವ ಪಕ್ಷಕ್ಕೆ ಹಾಕ್ತೀರಾ ಅಂದರೆ ನೋಡೋಣ ಅಂತ ಹೇಳೋದಿಲ್ಲ ಅವರು ಇಂಥ ಪಕ್ಷಕ್ಕೆ ಅಂತ. ಮತ್ತು ಮತ ಹಾಕೋಕ್ಕೆ ಬರದೇ ಇರತಕ್ಕಂಥ ಚಾನ್ಸಸ್ ಬೇಜಾನಿದೆ. ಮತ್ತು ನೋಟ ಓಟ್ ಹಾಕೋಂಥವ್ರು ಬೇಜಾನ್ ಜನ ಇದ್ದಾರೆ. ಹಣ ತಗೊಳ್ಳದೇ ಇರೋರು ಅಂದರೆ ಅದೇ ಮನಸ್ಥಿತಿ, ಯಾರಿಗೂ ಇಷ್ಟ ಇಲ್ಲ ಅಂತ. ಅದಕ್ಕೋಸ್ಕರ ನನ್ನಂಥವ್ರು ನನಗೆ ಹಾಕ್ಲಿ ಸಾಕು, ನೋಟ ಓಟ್ಗೆ ಯಾಕೆ ಹಾಕಬೇಕು, ವೇಸ್ಟ್ ಯಾಕೆ ಆಗಬೇಕು? ನೋಟ ಓಟ್ಗೆ ಹಾಕಿದ್ರೆ ವೇಸ್ಟ್ ಆಗ್ತದೆ. ಒಬ್ಬ ನೋಟಿಗೆ ಈಗ ನನಗೆ 10 ಓಟ್ ಬಂದು ಸೋತರೂ ಸಹ ಅದು ವ್ಯಾಲ್ಯೂಬಲ್ ಓಟ್ ಆಗ್ತದೆ. ನೋಟ ಓಟ್ಗೆ ಹಾಕಿದ್ರೆ ವೇಸ್ಟ್ ಆಗ್ತದೆ ಅಂಥವ್ರು ಇದ್ದಾರೆ. ಮತ್ತು ಮತ ಹಾಕೋಕ್ಕೆ ಬರದೇ ಇರೋಂಥವ್ರು ಬಂದು ಮತ ಹಾಕ್ತೀನಿ ಅಂತ ಹೇಳಿದ್ದಾರೆ ನನಗೋಸ್ಕರ. ಅಂಥವ್ರು ಎಷ್ಟು ಜನ ಇದ್ದಾರೆ ನೋಡೋಣ. ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ತುಂಬ ಜನ ಇದ್ದಾರೆ, ಬೇಜಾನ್ ಜನ ಬೇಸರಗೊಂಡಿರೋರು ತುಂಬ ಜನ ಇದ್ದಾರೆ. ಈ ಸಲ 50 to 50% ಇದ್ದಾರೆ. ಅಷ್ಟು ಜನನೂ ಬಂದರೆ ಸಾಕು, ಈ ಸಲ ಒಳ್ಳೆ ವ್ಯಕ್ತಿನ ಆಯ್ಕೆ ಮಾಡ್ಕೊಂಡಂಗೆ ಆಗ್ತದೆ.
ಆ ವ್ಯಕ್ತಿ ನಾನೇ ಆಗಿರ್ಬೋದು, ಹೇಳಲಿಕ್ಕಾಗಲ್ಲ. ನಾನು ಹೋಗಿದ್ದ ಕಡೆ, ನಾನು ಕೇಳಿದ ಕಡೆ, ನಾನು ಪಾಂಪ್ಲೆಟ್ ಕೊಟ್ಟು ಕೇಳ್ತಾ ಇದ್ದೀನಿ. ನನಗೇನು ಹೇಳ್ತಿದ್ದಾರೆ, 100% ನಾನು ನಿಮಗೆ ಓಟ್ ಹಾಕ್ತೀನಿ. ನಮ್ಗೆ ಇಷ್ಟ ಇರಲಿಲ್ಲ ಓಟ್ ಹಾಕೋದು, ಯಾರಿಗೆ ಹಾಕಿದ್ರು ಇಷ್ಟೇ, ನಿನ್ನಂಥವ್ರಿಗೆ ಹೊಸಬ್ರಿಗೆ ಹಾಕೋಣ ಅಂತ ಒಂದು ಮನೋಭಾವದಿಂದ ಹಾಕಿದ್ದಾರೆ. ನಮ್ಮದೇ ಕಾನ್ಸ್ಟಿಟ್ಯೂನ್ಸಿ, ನಾನು ನನ್ನ ಚಿಕ್ಕಬಳ್ಳಾಪುರ ಕಾನ್ಸ್ಟಿಟ್ಯೂನ್ಸಿಯಲ್ಲೇ ಇದ್ದೀನಿ ವಾಸ. ಯಾರೋ ಹೇಳ್ದಂಗೆ ಬೇರೆ ಕಡೆಯಿಂದ ಏನು ಬಂದಿಲ್ಲ. ನಾನು ಹಣ, ನಾನು ಆಮಿಷ ಒಡ್ಡುವುದೂ ಇಲ್ಲ, ಆಸೆ ಪಡುವುದೂ ಇಲ್ಲ, ಅವಶ್ಯಕತೆ ಇಲ್ಲ. ನನಗೂ ಬೇಜಾನ್ ಜನ ಕರೆದ್ರು ಅಷ್ಟು ದುಡ್ಡು ಕೊಡ್ತೀವಿ ಅಷ್ಟು ದುಡ್ಡು, ನಾನು ಅದಕ್ಕೆ ಹೋಗೋದಿಲ್ಲ. ನಾನು ಅದಕ್ಕೆ ಬೇಕಾಗೂ ಇಲ್ಲ, ನನಗೆ ಅದರ ಅವಶ್ಯಕತೆನೂ ಇಲ್ಲ. ನನ್ನ ದುಡ್ಡೇ ನಷ್ಟ ಆದರೂ ಪರವಾಗಿಲ್ಲ, ನಾನು ತಿಳ್ಕೊಬೇಕು ಅಂತಿದ್ದೀನಿ. ನನ್ನಂಥವ್ರು ಎಷ್ಟು ಜನ ಇದ್ದಾರೋ ಅಷ್ಟು ಜನನೂ ನನಗೆ ಗೊತ್ತಾಗ್ತದೆ ಈ ಸಲ. ನೋಡೋಣ ಸತ್ಯ ಎಲ್ಲಿವರೆಗೂ ಮುಂದುವರಿತದೆ ಅಂತ. ಈ ಸತ್ಯಕ್ಕೆ ಬೆಲೆ ಇದೆ, 100% ಇದು ಹಾಗೆ ಆಗುತ್ತೆ. ಒಂದಲ್ಲ ಒಂದಿನ ನಾನು ಗೆದ್ದೇ ಗೆಲ್ತೀನಿ. ಅದು ಇವತ್ತೇ ಆಗಿರ್ಬೋದು, ನೆಕ್ಸ್ಟ್ ಆಗಿರ್ಬೋದು, 100% ಅಂತೂ ಈ ಸಲ ನಾನೇ ಗೆಲ್ತೀನಿ.